ದುಡಿಯುವ ಕೂಲಿ ಕಾರ್ಮಿಕರಿಗೆ ವರ್ಷದಲ್ಲಿ ನೂರು ದಿನ ಖಾತ್ರಿ ಉದ್ಯೋಗ ಒದಗಿಸಿ ಆ ಮೂಲಕ ವೈಯಕ್ತಿಕ ಸೌಲಭ್ಯಗಳನ್ನು ಒದಗಿಸಿ ಸಮುದಾಯ ಆಸ್ತಿಗಳನ್ನು ರಕ್ಷಿಸಿ ನಿರ್ವಹಣೆ ಮಾಡುವುದು ನರೇಗಾ ಯೋಜನೆಯ ಮುಖ್ಯ ಉದ್ದೇಶ ಎಂದು ತಾಲೂಕು ಸಾಮಾಜಿಕ ಪರಿಶೋಧನಾ ವ್ಯವಸ್ಥಾಪಕ ಸಿಆರ್ ಯೋಗೇಶ್ ಅವರು Piriyapattana ತಾಲೂಕಿನ ಪೂನಾಡಹಳ್ಳಿ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಆಯೋಜಿಸಿದ್ದ ಎರಡು ಸಾವಿರದ ಇಪ್ಪತ್ಮೂರು ಹಾಗೂ ಇಪ್ಪತ್ನಾಲ್ಕನೇ ಸಾಲಿನ ಮಹಾತ್ಮ ಗಾಂಧಿ ನರೇಗಾ ಯೋಜನೆ ಹಾಗೂ ಹದಿನೈದನೇ ಹಣಕಾಸು ಯೋಜನೆಯ ಸಾಮಾಜಿಕ ಪರಿಶೋಧನಾ ಸಭೆಯಲ್ಲಿ ಮಾತನಾಡಿ, ಗ್ರಾಮ ಪಂಚಾಯಿತಿಯಲ್ಲಿ ನರೇಗಾ ಯೋಜನೆ ಅಡಿ ಐವತ್ತೇಳು ಕಾಮಗಾರಿಗಳು ಅನುಷ್ಠಾನಗೊಂಡಿದ್ದು ಹದಿನೇಳು ಲಕ್ಷದ ಅರವತ್ತೊಂಬತ್ತು ಸಾವಿರದ ಎಂಬತ್ನಾಲ್ಕು ರೂಪಾಯಿ ಅಭಿವೃದ್ಧಿ ಕೆಲಸಗಳಿಗೆ ಬಳಕೆ ಮಾಡಲಾಗಿದೆ ಎಂದರು. ಇನ್ನು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಪರಮೇಶ್ ಮಾತನಾಡಿ, ನರೇಗಾ ಯೋಜನೆ ಅಡಿ ಸಾರ್ವಜನಿಕರು ಕೂಡ ವೈಯಕ್ತಿಕ ಕಾಮಗಾರಿಗಳನ್ನು ಮಾಡಲು ಅವಕಾಶವಿದ್ದು ಸರ್ಕಾರದ ನಿಯಮಗಳನ್ನು ಪಾಲನೆ ಮಾಡಬೇಕು. ಅರವತ್ತು ನಲವತ್ತರ ಅನುಪಾತದಲ್ಲಿ ಕೆಲಸ ನಿರ್ವಹಿಸಿದಾಗ ಮಾತ್ರ ಸರ್ಕಾರದಿಂದ ಸಕಾಲದಲ್ಲಿ ಹಣ ಬರುತ್ತೆ. ಸಾರ್ವಜನಿಕರು ಕೂಡ ತಮ್ಮ ಕೆಲಸ ಮಾಡಿಕೊಟ್ಟಿಲ್ಲ ಎಂದು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಮೇಲೆ ಆರೋಪ ಮಾಡದೆ ವಾಸ್ತವಿಕತೆ ಅರ್ಥ ಮಾಡಿಕೊಳ್ಳಬೇಕು ಎಂದರು. ಸರ್ಕಾರಿ ಸವಲತ್ತುಗಳನ್ನು ಪಡೆಯಲು ಮೊದಲು ವಾರ್ಡ್ ಸಭೆ ಹಾಗೂ ಗ್ರಾಮ ಸಭೆಗಳಲ್ಲಿ ಹೆಸರನ್ನ ನೋಂದಾಯಿಸಿಕೊಳ್ಳಬೇಕು ಎಂದರು. ಇದೇ ಸಂದರ್ಭದಲ್ಲಿ ಗ್ರಾಮ ಸಂಪನ್ಮೂಲ ವ್ಯಕ್ತಿ ಅನಿತಾ ಮಾತನಾಡಿ, ಹದಿನೈದನೇ ಹಣಕಾಸು ಯೋಜನೆಯ ಲೆಕ್ಕವನ್ನ ಸಭೆಯಲ್ಲಿ ಮಂಡಿಸಿ ಹತ್ತು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ಮುನ್ನೂರ ಅರವತ್ಮೂರು ರೂಪಾಯಿ ಅಭಿವೃದ್ಧಿ ಕಾರ್ಯಗಳಿಗೆ ಸದ್ಬಳಕೆ ಮಾಡಲಾಗಿದೆ ಎಂದರು.
ದುಡಿಯುವಂತ ಕೂಲಿ ಕಾರ್ಮಿಕರಿಗೆ ವರ್ಷದಲ್ಲಿ ನೂರು ದಿನಗಳ ಉದ್ಯೋಗವನ್ನ, ಖಾತ್ರಿ ಉದ್ಯೋಗವನ್ನ ಒದಗಿಸ್ತಕ್ಕಂಥದ್ದು, ಅದ್ರ ಮೂಲಕ ವೈಯಕ್ತಿಕ ಸೌಲಭ್ಯಗಳನ್ನ ನೀಡ್ತಕ್ಕಂಥದ್ದು, ಮತ್ತೆ ಸಮುದಾಯ ಆಸ್ತಿಗಳನ್ನ ಸಂರಕ್ಷಣೆ ಮಾಡ್ತಕ್ಕಂಥದ್ದು ಮತ್ತೆ ನಿರ್ವಹಣೆ ಮಾಡ್ತಕ್ಕಂಥದ್ದು ಈ ಒಂದು ಯೋಜನೆಯ ಮುಖ್ಯ ಉದ್ದೇಶ. ಹಾಗಾಗಿ ಕೂಲಿ ವ್ಯವಸ್ಥೆ ಬಗ್ಗೆ ನಿಮ್ಗೆಲ್ಲ ಈಗಾಗಲೇ ಗೊತ್ತಿದೆ. ಕೂಲಿಯನ್ನ ಗ್ರಾಮ ಪಂಚಾಯತಿಗೆ ಮುಂಚಿತವಾಗಿ ಯಾವುದೇ ರೀತಿಯಂತ ಹಣಕಾಸನ್ನ ಗ್ರಾಮ ಪಂಚಾಯತಿಗೆ ಸರ್ಕಾರ ಬಿಡುಗಡೆ ಮಾಡಲ್ಲ. ಸರ್ಕಾರ ಮಟ್ಟದಲ್ಲಿ ಒಂದು ಅಕೌಂಟಲ್ಲಿ ಇರ್ತವಂಥದನ್ನ ಕೂಲಿ ಕಾರ್ಮಿಕರ ಖಾತೆಗೆ ನೇರವಾಗಿ ಜಮಾ ಮಾಡ್ತಕ್ಕಂಥದ್ದು. ಎಷ್ಟು ದಿನ ಕೆಲಸ ಮಾಡಿದ್ದಾರೆ, ಎಷ್ಟು ಅಮೌಂಟ್ ಅವ್ರಿಗೆ ಹೋಗ್ಬೇಕು ಅಂತ ಅಂದ್ಬಿಟ್ಟು ಇಂಜಿನಿಯರ್ ಮತ್ತೆ ಪಿ ಡಿ ಒ ಅಧ್ಯಕ್ಷರು ಆ ಕೆಲಸಕ್ಕೆ ಅನುಗುಣವಾಗಿ ಅಳತೆ ದಾಖಲಿಸಿ ಅದಕ್ಕೆ ವೆಚ್ಚವನ್ನ ಭರಿಸಿದ್ರೆ ಅವ್ರಿಗೆ ನೇರವಾಗಿ ಅವರ ಖಾತೆಗೆ ಜಮಾ ಆಗ್ತಕ್ಕಂಥದ್ದು ವ್ಯವಸ್ಥೆ. ಇನ್ನು ಸಾಮಗ್ರಿ ವೆಚ್ಚವನ್ನ ಸರಬರಾಜುದಾರರಿಂದ ಏನು ಸಿಮೆಂಟು, ಮರಳು, ಜಲ್ಲಿ ಅಂತಂದ್ಬಿಟ್ಟು ಏನು ಸಮುದಾಯಕ್ಕೆ ಸಂಬಂಧಪಟ್ಟಂತ ಕಾಮಗಾರಿಗಳಿಗೆ ತಗೊಂಡಿರ್ತೀವೋ ಅವ್ರಿಗೆ ಸಪ್ಲೈಯರ್ಗೆ ಹೋಗ್ತಕ್ಕಂಥದ್ದು. ಇದು ಕೂಲಿ ಮತ್ತೆ ಸಾಮಗ್ರಿ ಪಾವತಿ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ. ಇದನ್ನ ಸಾಮಾಜಿಕ ಪರಿಶೋಧನೆ ಗ್ರಾಮ ಸಭೆಯನ್ನ ನಾವು ಯಾಕೆ ಮಾಡ್ತೀವಿ ಅಂತಂದ್ರೆ, ಏನು ಉದ್ಯೋಗ ಖಾತ್ರಿ ಯೋಜನೆಯ ಉದ್ದೇಶ ಈಡೇರಿದೆಯಾ, ಅದ್ರಲ್ಲಿ ಇರ್ತಕ್ಕಂಥ ಕಾಮಗಾರಿಗಳನ್ನ ಸಾರ್ವಜನಿಕರಿಗೆ ಉಪಯೋಗ ಆಗೋ ರೀತಿಯ
ಕಾಮಗಾರಿಗಳು, ವಿಶೇಷವಾಗಿ ವೈಯಕ್ತಿಕ ಕಾಮಗಾರಿಗಳ ಕಾಮಗಾರಿಗಳಿಗೆ ಸಂಬಂಧಪಟ್ಟಂತೆ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆ ಒಂದು ಉಪಯೋಗವನ್ನು ಪಡ್ಕೊಳ್ಬೇಕು. ಆದ್ರೆ ಉಪಯೋಗವನ್ನು ಪಡ್ಕೊಳ್ಳೋದ್ರ ಜೊತೆಗೆ ಅದಕ್ಕೆ ಕೈ ಇರ್ತಕ್ಕಂತಹ ನಿಯಮಗಳನ್ನು ಕೂಡ ಪಾಲನೆ ಮಾಡ್ಬೇಕಾಗತ್ತೆ. ಏನಂದ್ರೆ ಈಗ ಅವರು ಅವಾಗ್ಲೇ ಹೇಳಿದಾಗೆ ಸಿಕ್ಸ್ಟಿ ಫಾರ್ಟಿ ರೇಷಿಯೋವನ್ನ ಮೇಂಟೈನ್ ಮಾಡ್ಬೇಕು ಅಂತಕ್ಕಂಥದ್ದನ್ನ ನಾವು ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಇಲ್ಲಿ ನಮ್ಮ ಪಂಚಾಯತಿಲಿ ಏನಾಗ್ತಾ ಇದೆ ಅಂದ್ರೆ ಎಲ್ರೂ ಕೊಡೋದು ಒಂದು ಕೊಟ್ಟಿಗೆ ಕೇಳ್ತಾರೆ, ಇಲ್ಲ ಯಾವ್ದಾದ್ರು ಸಿಮೆಂಟ್ ವರ್ಕ್ಗಳನ್ನ ಕೇಳ್ತಾರೆ. ಇದು ನಮ್ಮಲ್ಲಿ ಆಗ್ಲೇ ಯೋಗೇಶ್ವರ್ ಹೇಳಿದ್ರು, ಯಾಕೋ ಪಂಚಾಯತಿಲಿ ವರ್ಕ್ಗಳು ಕಮ್ಮಿ ಆಗಿದ್ದಾವೆ, ಮೊದ್ಲಿದ್ದಷ್ಟು ಇಲ್ಲ ಅಂತ ಹೇಳಿ. ಅದಕ್ಕೆ ಮೇಜರ್ ರೀಸನ್ ಇದೇನೆ.
ಸಿಕ್ಸ್ಟಿ ಫಾರ್ಟಿ ರೇಷಿಯೋ ಮೇಂಟೈನ್ ಆಗ್ತಾ ಇಲ್ಲ. ಸಿಕ್ಸ್ಟಿ ಫಾರ್ಟಿ ರೇಷಿಯೋ ಮೇಂಟೈನ್ ಆಗಿಲ್ಲ ಅಂದ್ರೆ ಅಲ್ಲಿ ಮೆಟೀರಿಯಲ್ ಅಮೌಂಟ್ ರಿಲೀಸ್ ಆಗಲ್ಲ. ಮೆಟೀರಿಯಲ್ ಅಮೌಂಟ್ ರಿಲೀಸ್ ಆಗಿಲ್ಲ ಅಂದ್ರೆ ನಾವೇ ಕೆಲಸ ಮಾಡಿಸ್ಲಿಕ್ಕಾಗಲ್ಲ. ಹಾಗಾಗಿ ಸಾರ್ವಜನಿಕರಲ್ಲಿ ನಮ್ಮ ಮನವಿ ಏನಂತ ಹೇಳಿದ್ರೆ, ನೀವು ಏನ್ ಕಾಮಗಾರಿಗಳನ್ನ ನೀವು ತಗೊಳ್ತೀರಾ, ನಿಮ್ಗೆ ಅವಕಾಶ ಇದೆಯೋ ಐದು ಲಕ್ಷದವರೆಗೆ, ಅದರಲ್ಲಿ ನೀವೇ ತಗೋಬೇಕಾದ್ರೆ ಸಿಕ್ಸ್ಟಿ ಫಾರ್ಟಿ ರೇಷಿಯೋ ಇರ್ತಕ್ಕಂತಹ ಕಾಮಗಾರಿಗಳನ್ನ ಕೊಟ್ರೆ.
ಖರ್ಚಾಗಿದೆ. ಬೀದಿ ದೀಪ ಖರೀದಿಗಳಿಗೆ ಎರಡು ಲಕ್ಷದ ಹನ್ನೊಂದು ಸಾವಿರದ ಇನ್ನೂರ ಇಪ್ಪತ್ತೈದು ರೂಪಾಯಿ ಖರ್ಚಾಗಿದೆ. ಒಟ್ಟಾರೆಯಾಗಿ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಹತ್ತು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ಮುನ್ನೂರ ಅರವತ್ಮೂರು ರೂಪಾಯಿ ಖರ್ಚಾಗಿದೆ. ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಅನುದಾನ ಬಂದಿರೋಂಥದ್ದು ಏಳು ಲಕ್ಷದ ಮೂವತ್ತೊಂದು ಸಾವಿರದ ಮುನ್ನೂರ ತೊಂಬತ್ತೈದು ರೂಪಾಯಿ ಅನುದಾನ ಬಂದಿದೆ. ಇಪ್ಪತ್ಮೂರು ಇಪ್ಪತ್ನಾಲ್ಕು ಸಾಲಿನಲ್ಲಿ ಒಟ್ಟಾರೆ ಖರ್ಚಾಗಿರೋದು ಹತ್ತು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ಮುನ್ನೂರ ಮೂವತ್ತ ಮೂವತ್ತ ಅರವತ್ಮೂರು ರೂಪಾಯಿ ಖರ್ಚಾಗಿದೆ. ಇಷ್ಟು ಹದಿನೈದು ಹಣಕಾಸಿನ ಕಾಮಗಾರಿಗಳು.